ಸರಕಾರದ ತಪ್ಪು ಮರೆಮಾಚಲು ಬಿಎಸ್ ವೈ ಬಂಧಿಸುತ್ತಿದ್ದಾರೆ: ಶೆಟ್ಟರ್. ಸದ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇಕ್ಕಟ್ಟಿನಲ್ಲಿದೆ. ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ದೊಡ್ಡ ವ್ಯಕ್ತಿಗಳನ್ನು ತೋರಿಸಿ, ಯಡಿಯೂರಪ್ಪ ಅಂತವರನ್ನು ಬಂಧಿಸಿ ಜನರ ಮನಸ್ಸನ್ನು ಬೇರೆ ಕಡೆ ಗಮನ ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಬೆಳಗಾವಿ ಲೋಕಸಭೆ ಸದಸ್ಯ ಜಗದೀಶ್ ಶೆಟ್ಟರ್ ಆರೋಪಿಸಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿ ಎರಡು ಮೂರು ತಿಂಗಳು ಆಗಿದೆ ಎಂದರು. ವರದಿ Vithal Bhajantri, U K first news, Belagavi.
ಒಂದು ಹೇಳ್ತೀನಿ, ಇದು ಎರಡು ಮೂರು ತಿಂಗಳಿಗೆ ನಾನು ಯಡಿಯೂರಪ್ಪನವರ ವಿರುದ್ಧ ಪೋಕ್ಸೋ ಕೇಸು ದಾಖಲಾಗಿ ಎರಡು ಮೂರು ತಿಂಗಳಾಯಿತು. ಅವಾಗೂ ಭಾಳ ಅದ್ರ ಬಗ್ಗೆ ಭಾಳಷ್ಟು ಸುದ್ದಿಗಳು ಬಂದವು. ಆದರೆ ಈ ಕಳೆದ ಎರಡು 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 ದಿವಸದಿಂದ ಇದಕ್ಕೆ ಹೆಚ್ಚು ತೀವ್ರಗತಿ ಬರ್ತಾ ಇದೆ ಅಂತಂದರೆ ಇದರಲ್ಲಿ ರಾಜಕೀಯ ಕಾರಣಗಳ ಒಂದು ಸಂಶಯ ಚಾಲು ಆಗ್ತದೆ ಎಲ್ಲರಿಗೆ. ಹಿಂದೆ ಇದೇ ಗೃಹ ಮಂತ್ರಿಗಳು ಪರಮೇಶ್ವರ್ ಏನಂತ ಅಂದರು, ಯಾರು ಕಂಪ್ಲೇಂಟ್ ಕೊಟ್ಟಾಳ ಆ ಹೆಣ್ಮಗಳು ಐವತ್ತು ಅರವತ್ತು ಮಂದಿ ಮೇಲೆ ಹಿಂಗೆ ಕಂಪ್ಲೇಂಟ್ ಕೊಟ್ಟಾಳ್ರಿ, ಒಂದು ಮಾನಸಿಕ ಅಸ್ವಸ್ಥ ಇದ್ದಂಥ ಹೆಣ್ಮಗಳಕ್ಕಿ ಅನ್ನುವಂಥ ರೀತಿಯಲ್ಲಿ ಅಬ್ಸರ್ವೇಷನ್ ಮಾಡಿದ್ರು. ಅಂದ್ರೆ ಈ ಕಂಪ್ಲೇಂಟ್ಗೆ ಅಷ್ಟು ಮಹತ್ವ ಇಲ್ಲ ಅನ್ನುವಂಥ ರೀತಿಯಲ್ಲಿ ಹೋಮ್ ಮಿನಿಸ್ಟರ್ ಹೇಳಿದ್ರು. ಈಗ ಎರಡು ದಿವಸದಲ್ಲಿ ಏನು ಬದಲಾವಣೆ ಆಯಿತು ನಂಗೆ ಅದು ಅರ್ಥ ಆಗ್ತಾ ಇಲ್ಲ.
ನಾಗೇಂದ್ರ ಪ್ರಕರಣ ಮರೆಮಾಚುವ ಪ್ರಯತ್ನ.
ಡೆಫಿನೆಟ್ಲಿ ಈಗ ಸರ್ಕಾರ ಇಕ್ಕಟ್ಟಲ್ಲಿ ಸಿಕ್ಕಿದೆ, ನಾಗೇಂದ್ರ ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ತಮ್ಮ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಇವತ್ತು ದೊಡ್ಡ ವ್ಯಕ್ತಿಗಳನ್ನು ತೋರಿಸಿ ಅವ್ರ ಮೇಲೆ ಅರೆಸ್ಟ್ ಮಾಡ್ತೀವಿ ಮತ್ತೊಂದು ಅಂತೇಳಿ ಯಡಿಯೂರಪ್ಪ ಅಂತವ್ರನ್ನ ಇವತ್ತು ಜನರ ಒಂದು ಮನಸ್ಸನ್ನು ಬೇರೆ ಕಡೆ ಎಳೆಯುವಂಥದ್ದು, ಬೇರೆ ಕಡೆ ಗಮನ ಸೆಳೀಲಿಕ್ಕೆ ಇದೊಂದು ಪ್ರಯತ್ನ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದು, ಆ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಿಲ್ಲ ಅವ್ಳು ಸತ್ತು ಹೋಗಿದ್ದಾಳೆ ತಾಯಿ. ಹೀಗಾಗಿ ಆ ಹೆಣ್ಮಗಳು ಯಾರು ಸಂತ್ರಸ್ತಂತಾಳ ಅವು ಆಕಿದು ವೈಯಕ್ತಿಕವಾದಂಥ ಯಾವುದು ಕಂಪ್ಲೇಂಟ್ ಇಲ್ಲ ಮತ್ತು ಇಲ್ಲಿವರೆಗೆ ಯಾವುದು ಇನ್ಸಿಸ್ಟೆನ್ಸ್ ಇಲ್ಲ. ಹೀಗಾಗಿ ಯಡಿಯೂರಪ್ಪನವ್ರನ್ನ ಈ ಸಲ ಇದರಲ್ಲಿ ಏನೋ ಒಂದು ಸಿಕ್ ಹಾಕಿಸುವಂಥದ್ದು ಒಂದು ಷಡ್ಯಂತ್ರ ನಡೆದಂತ ನನಗೆ ಅನಿಸ್ತದೆ. ಹೀಗಾಗಿ ಈ ರೀತಿ ರಾಜಕೀಯ ಕಾರಣ ಸಲುವಾಗಿ ದೊಡ್ಡ ವ್ಯಕ್ತಿಗಳನ್ನ ಇನ್ವಾಲ್ವ್ ಮಾಡುವಂಥದ್ದು ಸರಿಯಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ಒಂದು ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಇದರಿಂದ ಬಹಳ ಒಂದು ಅನುಭವಿಸ್ತಾರೆ ಕಾಂಗ್ರೆಸ್ ಸರ್ಕಾರ.